ಆನೆ ಹೋಗ್ತಾರೆ ನೂರಾರು ನಾಯಿಗಳು ಬೊಗಳ್ತವೆ, ಎಲ್ಲಕ್ಕೂ ಉತ್ತರ ಕೊಟ್ಕೊಂಡು ನಿಂತ್ಕೊತಾನೆ ಮುಂದೆ ಸಾಗ್ತದದು. ಆ ರೀತಿ ಕೆಲವೊಂದು ನಿರ್ಲಕ್ಷಿಸಬೇಕಾಗ್ತದೆ. ಉತ್ತರ ಎಲ್ರಿಗೂ ಇದೆ. ಇದೇನಾಗ್ತದೆ, ಹೊಲಸ ಮೇಲೆ ಕಲ್ಲು ಹಾಕಿದಂಗೆ ಅವ್ರು ಮಾತಾಡೋದು ನಾವು ಮಾತಾಡೋದು, ನಾವು ಮಾತಾಡೋದು ಅವ್ರು ಮಾತಾಡೋದು, ನಿಮ್ಗೆ ಆಹಾರ ಆಗ್ತೀವಿ ಹೊರತು ಅದರಿಂದ ಪ್ರಯೋಜನ ಏನು ಅಂತಿಲ್ಲ. ಮಾಧ್ಯಮಗಳಿಗೆ ಆಹಾರ ಆಗ್ತದೆ.
ಸರ್, ಈಗ JDS ಪಕ್ಷದವ್ರು ಯಾರು ಧ್ವನಿ ಯಾಕೆ ಎತ್ತಾ ಇಲ್ಲ?
ಯಾಕೆ ಎತ್ತಬೇಕು? ಆನೆ ಹೋಗ್ತಾರೆ ರೀ, ಆನೆ ಹೋಗ್ತಾರೆ ನೂರಾರು ನಾಯಿಗಳು ಬೊಗಳ್ತವೆ, ಎಲ್ಲಕ್ಕೂ ಉತ್ತರ ಕೊಟ್ಕೊಂಡು ನಿಂತ್ಕೊತಾನೆ ಮುಂದೆ ಸಾಗ್ತದದು.
ನಿಮ್ಮ ನಾಯಕರನ್ನ ಹೆಂಗಂದ್ರೆ ಹಂಗೆ ಮಾತಾಡಿದ್ದಾರೆ.
ಆ ರೀತಿ ಕೆಲವೊಂದು ನಿರ್ಲಕ್ಷಿಸಬೇಕಾಗ್ತದೆ. ಎಲ್ಲಕ್ಕೂ ಉತ್ತರ ಕೊಡ್ತಾ ಹೋದರೆ ಅದಕ್ಕೆ ಕೊನೆಯೇ ಇರಲ್ಲ.
ಕಾಲ ಬರುತ್ತೆ, ಕಾಲ ಬರುತ್ತೆ, ಉತ್ತರ ಕೊಡುತ್ತೆ.
ಕಾಲ ಬಂದಾಗ ಕಾಲನೇ ಉತ್ತರ ಕೊಡ್ತದೆ. ಯಾಕೆ ಸುಧಾಕರ್ ವೈರಿಗಳಲ್ಲ, ನೀವು ಅದನ್ನು ತಪ್ಪು ವ್ಯಾಖ್ಯಾನ ಮಾಡ್ತೀರಿ.
ಸರ್ 2000
ಪ್ರತಿಸ್ಪರ್ಧಿಗಳಷ್ಟೇ. ರಾಜಕಾರಣದಲ್ಲಿ ಯಾರು ವೈರಿಗಳಲ್ಲ. ನಾವು ಅವರೇನು ಹೊಡೆದಾಡಿಲ್ಲ, ಬಡದಾಡಿಲ್ಲ. ಅವ್ರದ್ದೊಂದು ಪಕ್ಷ, ನಮ್ಮದೊಂದು ಪಕ್ಷ. ಈ ಹಿಂದೆ ನಮ್ಮ ಪಕ್ಷದಲ್ಲೇ ಇದ್ದವರು. ಮುಂದಿನ ದಿನಗಳಲ್ಲಿ ಕಾದು ನೋಡಿ, ಅದಕ್ಕೆ ಉತ್ತರ ಸಿಗ್ತದೆ.
ಸರ್
ಇನ್ನೂ ಸ್ವಲ್ಪ ಗೊಂದಲಗಳಿದೆ. ಕುಮಾರಣ್ಣವರ ಮೊನ್ನೆ ಮಾತನಾಡಿದ್ದಾರೆ, ಮೊನ್ನೆ ಮೀಟಿಂಗು ಕರೆದಿದ್ರು. ಇವತ್ತು ಮೈತ್ರಿ ಧರ್ಮನ ಪಾಲಿಸ್ತಕ್ಕಂಥ ಎಲ್ಲರ ಕರ್ತವ್ಯ ಆಗಿದೆ. ಹಾಗಂತೇಳಿ ಭಾಳ ನಿರ್ಲಕ್ಷ್ಯ ಮಾಡಿದರೆ ಅದರ ಪರಿಣಾಮನ ಎದುರಿಸಬೇಕಾಗ್ತದೆ. ಇವತ್ತು ನಾವು ಸ್ವತಂತ್ರವಾಗಿ ಸ್ಪರ್ಧಿಸಿದರೆ 5-6 ಕ್ಷೇತ್ರಗಳಲ್ಲಿ ಗೆಲ್ತಕ್ಕಂಥ ಅವಕಾಶ ಇತ್ತು. ಆದರೆ ಕುಮಾರಣ್ಣವರು ಈ ದೇಶಕ್ಕೆ ಒಳ್ಳೆಯದಾಗಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಬರಬಾರ್ದು ಅನ್ನೋ ದೃಷ್ಟಿಯಿಂದ, BJP ಗೆಲ್ಲಬೇಕು ಅನ್ನೋ ದೃಷ್ಟಿಯಿಂದ ಇದೆ. ಇವತ್ತು 17-18 ಕ್ಷೇತ್ರಗಳಲ್ಲಿ JDS ಬೆಂಬಲ ಕೊಟ್ಟರೆ BJP ಸುಲಭವಾಗಿ ಗೆಲ್ತಾರೆ, ಇಲ್ಲದೆ ಅದು ಕಳ್ಕೊತಾರೆ. ಇವತ್ತು ಕೆಲವು ನಾಯಕರುಗಳು ಯಾಕೋ ಚೌಕಾಶಿ ಮಾಡ್ತಾರೆ, ಅದು ಒಳ್ಳೆಯದಲ್ಲ. ಕೊಟ್ಟು ತಗೊಳ್ತಕ್ಕಂಥ ಪ್ರವೃತ್ತಿ ಇರಬೇಕು.
ಸರ್ ಎಲ್ಲ ಒಂದು ಕಡೆ.
ಸರ್, ಈಗ